ಪ್ರಿಯ ಸಂಕ್ರಾಂತಿ ಹಬ್ಬವನ್ನು ಹಲವಾರು ವರ್ಷಗಳಿಂದ ಈ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ನಮ್ಮಲ್ಲಿ ಮುಳಬಾಗಿಲಿನಲ್ಲಿ ಆಚರಣೆ ಮಾಡ್ತಿದ್ರು. ಕರ್ನಾಟಕದಲ್ಲಿ ಅದರೊಳಗೂ ನಮ್ಮ ಎಸ್ಪೆಷಲಿ ಕೋಲಾರದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಮುಳಬಾಗಿಲಿನಲ್ಲಿ ಅತ್ಯಂತ ವೈಭವಯುತವಾಗಿ ಭಾಳ ವಿಜೃಂಭಣೆಯಿಂದ ಸಾಂಸ್ಕೃತಿಕವಾಗಿ ಎಲ್ಲ ರೀತಿಯಲ್ಲಿಯೂ ಈ ಹಬ್ಬವನ್ನು ಆಚರಣೆ ಮಾಡ್ತಿದ್ರು. ಅದೇ ರೀತಿ ಕಳೆದ 2 ವರ್ಷಗಳಲ್ಲಿ ಕೋವಿಡ್ ಸಲುವಾಗಿ ಆಚರಣೆಗಳು ಶಾಂತಿಯುತವಾಗಿ ಸಿಂಪಲ್ಲಾಗಿ ಮಾಡ್ಕೊಂಡೋಗಿದ್ರು. ಈ ದಿವಸ ಜನವರಿ 15/1/2023 ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡುವ ಸಲುವಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ನಾಗೇಶ್ ಸಾಹೇಬ್ರನ್ನಲ್ಲಿ ಕೇಳಿಕೊಂಡಾಗ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಸ್ವತಃ ಬರ್ತೀನಿ, ಸ್ವತಃ ಬಂದು ಭಾಗವಹಿಸ್ತೀನಿ ಅಂತ ಹೇಳಿದರು. ಈ ಸಹ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಸನ್ಮಾನ್ಯ ಶಾಸಕರಿಗೆ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ನಗರಸಭೆ ಅಧ್ಯಕ್ಷರಾದ ರಿಯಾಜ್ ಅವರಿಗೆ ಹಾಗೂ ಈ ಒಂದು ಸಂಕ್ರಾಂತಿ ಹಬ್ಬದ ಏನು ಆಚರಣೆಯಲ್ಲಿ ಮೊದಲು ಏನು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಇರುವಂಥ ಕೇಸರಿ ಶಂಕರ್ ಅವರಿಗೆ ಹಾಗೂ ಡೆಪ್ಟಿ ತಹಸೀಲ್ದಾರ್ ಅವರಿಗೆ, CV Gopal ಅವರಿಗೆ ಹಾಗೂ ನಗರಸಭೆಯ ಠಾಣೆಗೆ ಬಂದಿರುವಂಥ ಹೊಸದಾಗಿ ಬಂದಿರುವಂಥ ಸುರೇಶ್ ಅವರಿಗೆ ಹಾಗೂ ಮಂಜುನಾಥ್ ಸಬ್ ಇನ್ಸ್ಪೆಕ್ಟರ್ ಅವರಿಗೆ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರುವಂತಹ ಮುಳಬಾಗಿಲಿನ ಎಲ್ಲ ನಗರಸಭೆಯ ನನ್ನ ಆತ್ಮೀಯ ಸದಸ್ಯವರೇ ಮತ್ತು ಹಾಗೂ ಈ ಮುಳಬಾಗಿಲಿನ ಬಂದಿರುವಂಥ ಎಲ್ಲ ಹಿಂದೂ ಸಂಘಟನೆಗಳ ಮತ್ತು ಜನಪ್ರಿಯ ಏನು ವ್ಯಕ್ತಿಗಳಂತೇಳಿ ತಾವೇನು ಕಳಿಸ್ಕೊಂಡಿದ್ದೀರೋ ಅವರೆಲ್ಲ ಬಂದಿರುವಂಥವರು ಹಾಗೂ ಮುಸ್ಲಿಂ ಬಾಂಧವರು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ನನ್ನ ನೆಚ್ಚಿನ ಪತ್ರಿಕಾ ಮಾಧ್ಯಮದವರು, ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಸಾಹೇಬರ ಅಧ್ಯಕ್ಷತೆಯಲ್ಲಿ ತಾವೆಲ್ಲ ಕೇಳ್ಕೊಂಡಂಗೆ ಬೆಳಿಗ್ಗೆ 12 ಗಂಟೆಗೆ ಶುರು ಮಾಡಬೇಕು, ಮುಕ್ತಾಯವನ್ನು ಸಂಜೆ 5, 5:30 ಒಳಗೆ ಮುಕ್ತಾಯ ಮಾಡಬೇಕಂತೇಳಿ ಪೊಲೀಸ್ ವತಿಯಿಂದ ಸಾಹೇಬರಲ್ಲಿ ನಾವೊಂದು ಮನವಿ ಮಾಡ್ಕೊಳ್ತೀವಿ. ಯಾಕಂದರೆ ತಮಗೆಲ್ಲ ಗೊತ್ತಿದೆ ಕತ್ತಲು ಬೇಗ ಆಗ್ತದೆ. ಯಾಕೆ ತಮ್ಮ ಹತ್ರ ಶಾಂತಿಯುತವಾಗಿ ಹಬ್ಬವನ್ನು ಆಚರಣೆ ಮಾಡಬೇಕಂದ್ರೆ ಎಸ್ಪೆಷಲಿ ಕಳೆದ 22ನಲ್ಲಿ ತಮಗೆ ಒಂದು ರಾಮನ ಶೋಭಾಯಾತ್ರೆಯಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಆಗಿ ಗಲಾಟೆ, ಅದನ್ನು ಆ್ಯಕ್ಚುಲಿ ಇದನ್ನೆಲ್ಲ ಯಾಕೆ ನಿಮ್ಗೆ ಹೇಳ್ತಿದ್ವಿ ಅಂದರೆ ಸಣ್ಣ ಇನ್ಸಿಡೆಂಟಲ್ಲಿ ಕತ್ತಲಾದ ಮೇಲೆ ಒಂದು ಸಣ್ಣ ಗಲಾಟೆ ಆಗಿ ಅದ್ರ ಮೇಲೆ ಪ್ರಕರಣಗಳು ದಾಖಲಾಗಿದೆ. ಇದೇ ವರ್ಷ ಕಳೆದ ವರ್ಷದಲ್ಲಿ ಗಣಪತಿ ಹಬ್ಬವನ್ನು ಇಲ್ಲಿ ಮಾಡುವಾಗ ನೂಕುಲ್ ಬಂಡೆಯಲ್ಲಿ ಒಂದು ಗಲಾಟೆ ಆಗಿದೆ. ತಾವೆಲ್ಲ ಹೇಳ್ತೀರಿ ಏನು ಪೊಲೀಸ್ದು ಅಗತ್ಯ ಇಲ್ಲ, ಯಾರೋ ಒಬ್ಬರ ವ್ಯಕ್ತಿಯಿಂದ ಖಾಲಿ ಪೊಲೀಸ್ ಇಲಾಖೆಯಿಂದಾಗಲಿ ಅಥವಾ ಸಾರ್ವಜನಿಕರ ಯಾವುದೋ ಒಬ್ಬ ವ್ಯಕ್ತಿಯಿಂದ ಈ ಕಾರ್ಯಕ್ರಮ ನಡೆಯಲ್ಲ.
ಪ್ರತಿಯೊಂದು ಸಾರ್ವಜನಿಕರು ಸತ ಇದರೊಳಗೆ ನನ್ನ ಸಾಂಸ್ಕೃತಿಕ ಕಾರ್ಯಕ್ರಮ, ನನ್ನ ಹಬ್ಬ ಅಂತೇಳಿ ಮುಳಬಾಗಿಲು ಜನರಿಗೆ ಇದು ಅರಿವಾಗಬೇಕು. ಪ್ರತಿಯೊಬ್ಬರೂ ಇದನ್ನು ನಮ್ಮ ಈ ಹಬ್ಬವನ್ನು ಆಚರಣೆ ಮಾಡಿದಂಥದ್ದು ಪತ್ರಿಕಾ ಮಾಧ್ಯಮದ ಜೊತೆಗೆ ಟಿವಿನಲ್ಲಿ ಸತ ಲೈವ್ ಕಾರ್ಯಕ್ರಮಗಳೆಲ್ಲ ಬರ್ತದೆ. ಜನ ಎಷ್ಟು ಒಂದು ಶಾಂತಿಯುತವಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ ಅಂತೇಳಿ ಹೇಳುವ ಮಟ್ಟಕ್ಕೆ ತಾವೆಲ್ಲ ಸಹಕಾರ ಕೊಡ್ತೀರಿ ಅಂತೇಳಿ ನಾನು ಭಾವಿಸ್ತೀನಿ. ಸೊ ಇಂಥ ಸಂದರ್ಭದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಆಗದಿದ್ದಂಗೆ ನಾವು ಸೂಕ್ತ ಏನು ಜಿಲ್ಲೆಯಲ್ಲಿ ನಮ್ಮ ಮಾನ್ಯ SP ಸಾಹೇಬರು, ದೇವರಾಜ್ ಸಾಹೇಬ್ರಲ್ಲಿ ಕೇಳ್ಕೊಂಡಾಗ ನಿಮಗೇನು ಎಷ್ಟು ಮೆನ್ನು ಬೇಕು, ಆಫೀಸರ್ಸ್ ಬೇಕು, ನಾನು ಖಂಡಿತ ಕೊಡ್ತೀನಿ. ಆ ಸಾಹೇಬರು MLA ಸಾಹೇಬ್ರ ಜೊತೆಗೆ, ತಹಸೀಲ್ದಾರ್ ಜೊತೆಗೆ ಮತ್ತು ಸಾರ್ವಜನಿಕರ ಜೊತೆಗೆ ಒಂದು ಒಳ್ಳೆಯ ಮೀಟಿಂಗ್ ಮಾಡಿ ಪೂರ್ವಭಾವಿನಲ್ಲಿ ಪೊಲೀಸರ ಜೊತೆ ಸಹಕಾರ ಕೊಡಿ ಅಂತ ತಿಳಿಸಿದರು. ಸೊ ಹಾಗಾಗಿ ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದೀವಿ. ತಾವು ತಮ್ಮ ತಮ್ಮ ಲೀಡ್ರುಗಳಿಗೆ ತಮ್ಮ ತಮ್ಮ ಈಗ ಯುವ ಜನತೆ ಇರ್ತಾರೆ, ಒಂದು ಅರ್ಜೆಂಟಾಗಿ ದನನ ಅಥವಾ ಎತ್ತುಗಳನ್ನ ಓಡಿಸ್ಬೇಕಂತಾರೆ, ಅಥವಾ ಇನ್ನು ಇಲ್ಲಿ ನಗರದಲ್ಲಿ ಬಾಗುವಾಗ ಸಣ್ಣ ಪುಟ್ಟದಲ್ಲಿ ಮಾತುಗಳು ಬರ್ಬೋದು, ಅಥವಾ ಈ ಮಸೀದಿ ಮುಂದೆ ಎಲ್ಲ ನಿಮಗೂ ಗೊತ್ತು, ಎಲ್ಲ ಪೌರದಲ್ಲಿ ಹೇಗೆ ಹೋಗಿದ್ರು ವರ್ಷ ವರ್ಷದಲ್ಲಿರುವಾಗ ನಾವೇನು ಬದಲಾವಣೆ ಮಾಡಲಿಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಮಸೀದಿ ಹತ್ರ ಬರ್ಬೋದು, ದೇವಸ್ಥಾನದ ಹತ್ರ ಬರ್ಬೋದು, ನಗರದಲ್ಲಿ ನಮ್ಮ ಮೇಯ್ನ್ ಬಜಾರ್ ಸ್ಟ್ರೀಟಿಂದ ಬಂದು ಲಾಸ್ಟು ಇಲ್ಲಿ ANJANEYA TEMPAL ತನಕ ಬರುವಾಗ ತಾವೆಲ್ಲ ಶಾಂತಿಯುತವಾಗಿ ತಮ್ಮ ತಮ್ಮ ಮತ ಬಾಂಧವ್ರನ್ನೂ ಅಲ್ಲಿ ಹಿಂದೂಗಳಿರ್ಬೋದು, ಮುಸ್ಲಿಂ ಇರ್ಬೋದು, ಯಾವುದೇ ಅನ್ಯ ಧರ್ಮದವ್ರು ಇರ್ಬೋದು, ನಮ್ಮ ಹಬ್ಬ ನಮ್ಮ ಮುಳಬಾಗಿಲು ಹಬ್ಬ ಅಂತ ತಿಳ್ಕೊಂಡು ತಾವು ಇದರೊಳಗೆ ತಾವು ಲೀಡರ್ಶಿಪ್ಪನ್ನು ತಗೊಂಡ್ಕೊಂಡು ಪ್ರಾರಂಭ ಆಗಿದಿಂದ ಮುಕ್ತಾಯ ಆಗಿ ತನಕನೂ ತಾವೆಲ್ಲ ಜೊತೆ ಜೊತೆಗೆ ನಮ್ಮ ಜೊತೆಗೆ ಇರ್ತೀರಿ. ಸಾಹೇಬರು ಸತ ಜೊತೆಗಿರ್ತಾರೆ, ತಾವೆಲ್ಲ ನಿಮ್ಮ ಜೊತೆಗೆ ಬಂದೋಬಸ್ತಿಗೆ ಮಾಡಿಕೊಂಡು ನಾವು ನಿಮ್ಮ ಜೊತೆಗೆ ಇರ್ತೀವಿ. ತಾವೆಲ್ಲ ಸಹಕಾರ ಕೊಟ್ಟು ಅತ್ಯಂತ ಈ ಸಲ ವೈಭವಯುತವಾಗಿ ಈ ಹಬ್ಬ ಆಚರಣೆ ಮಾಡಲಿಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಡ್ತೀರ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಸನ್ಮಾನ್ಯ ಶಾಸಕರು ಸಾಹೇಬರು ಇದನ್ನು ಮುಂದಿನವಾಗಿ ತಮಗೆಲ್ಲ ಮಾತಾಡ್ತಾರೆ. ತಾವು ಇನ್ನು ಯಾರು ಸಲಹೆ ಸೂಚನೆಗಳು ಏನಾದ್ರು ಕೊಡೋದಿದ್ರು ತೆಗೆದುಕೊಳ್ತೀವಿ. ಆದಷ್ಟು ಬೇಗ ಕಾರ್ಯಕ್ರಮನ ಪ್ರಾರಂಭ ಮಾಡಿ ಶಾಂತಿಯುತವಾಗಿ ಸಾರ್ವಜನಿಕ ವಾಹನ ಓಡಾಡಲಿಕ್ಕೆ, ಸಾರ್ವಜನಿಕರಿಗೆ ಅವರು ತಿರುಗಾಡಲಿಕ್ಕೆ ಯಾವುದೇ ತೊಂದರೆ ಆಗದಿದ್ದಂತೆ ಎಲ್ಲ ಮಾರ್ಗದಲ್ಲಿ ನಾವು ಪೊಲೀಸರು ಇವನ್ನ ಡ್ರೋನ್ ಕ್ಯಾಮರಾ ಈ ಸಲ ಬಳಸ್ಬೇಕಂತ ಮಾಡಿದ್ದೀವಿ. ಎಲ್ಲ ಎಲ್ಲೆಲ್ಲಿ ಪಾಯಿಂಟ್ಗಳಲ್ಲಿ ಮೆನ್ನ ಹಾಕ್ಬೇಕಂತ ಮಾಡಿದ್ದೀವಿ. ಮತ್ತು ಎಲ್ಲೆಲ್ಲಿ ಸೂಕ್ತವಾಗಿ ಮುಂಜಾಗ್ರತೆ ಕ್ರಮ ಮಾಡಬೇಕಾದೆಲ್ಲ ನಾವು ಪೊಲೀಸ್ ವತಿಯಿಂದ ಮಾಡ್ತೀವಿ. ನಿಮ್ಮ ಸಲಹೆ ಸೂಚನೆಗಳನ್ನು ತೆಗೆದುಕೊಳ್ತೀವಿ. ತಾವು ಸಹ ಜೊತೆಗಿದ್ದು ತಾವೆಲ್ಲ ಮುಳಬಾಗಿಲಿನ ನಾಗರಿಕರೆಲ್ಲ ನಮ್ಮ ಜೊತೆಗೆ ಹಲವಾರು ವರ್ಷ ನಾನು 2003 and 4ನಲ್ಲಿ ಇನ್ಸ್ಪೆಕ್ಟ್ರಾಗಿ ಕೆಲಸ ಮಾಡಿದ್ದೆ. ಆ್ಯಂಡ್ 8 to 12 ತನಕ ಸಹ ಇಲ್ಲಿ ಕೆಲಸ ಮಾಡಿದ್ದೆ. ಸೊ ಹಾಗಾಗಿ ತಾವೆಲ್ಲರೂ ನನ್ನ ಪರಿಚಯತ್ರ ನಾವು ಇರ್ತೀವಿ. ಇದು ನಿಮ್ಮೂರು, ನಿಮ್ಮ ಹಬ್ಬ ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಸಹ ಇಲ್ಲಿ ಕರೆದು ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆಯಲ್ಲಿರೋ ಗಣ್ಯರಿಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.